5 ರೂಪಾಯಿ ಚೀಟಿಯಿಂದ 5 ಲಕ್ಷದ ಲಂಚದವರೆಗೆ ವೈದ್ಯನಾಗಿದ್ದವನು ಶಾಸಕನಾಗಿ Parappana Agrahara Jail ಸೇರಿದ ಹೇಗೆ? ನಮಸ್ಕಾರ ವೀಕ್ಷಕರೇ. ರಾಜಕಾರಣ ಅನ್ನೋದು ಒಂದು ವಿಚಿತ್ರವಾದ ಮಾಯಾಲೋಕ. ನಿನ್ನೆ ಬರಿಗಾಲದಲ್ಲಿ ನಡೀತಾ ಇದ್ದವನು ಇಂದು ಕೋಟಿ ಕೋಟಿ ಬೆಲೆ ಬಾಳೋ ಕಾರಲ್ಲಿ ಓಡಾಡ್ತಿದ್ದಾನೆ. ಎಷ್ಟೋ ಜನ ಕಷ್ಟಪಟ್ಟು ಮೇಲೆ ಬಂದ ಮೇಲೆ ತಾವು ನಡೆದು ಬಂದ ದಾರಿಯನ್ನ, ತಮ್ಮ ಬಡತನವನ್ನ ಮರೆತು ಬಿಡ್ತಾರೆ. ಅಧಿಕಾರ, ಹಣ ಮತ್ತು ಅಹಂಕಾರ ತಲೆಗೇರಿದ ಮನುಷ್ಯನ ಎಂತಹ ತಪ್ಪುಗಳನ್ನು ಮಾಡಿಸತ್ತೆ ಎನ್ನುವುದಕ್ಕೆ ಇಂದು ನಮ್ಮ ಕಣ್ಣ ಮುಂದೆ ಇರುವ ಅತಿದೊಡ್ಡ ಉದಾಹರಣೆ ಎಂದರೆ ಗದಗ ಜಿಲ್ಲೆ ಶಿರಹಟ್ಟಿ ಕ್ಷೇತ್ರದ ಬಿಜೆಪಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ. ರಸ್ತೆ ಕಾಮಗಾರಿಯೊಂದರ ಬಿಲ್ ಪಾಸ್ ಮಾಡೋದಕ್ಕೆ ಬರೋಬ್ಬರಿ 5 ಲಕ್ಷ ರೂಪಾಯಿ ಲಂಚ ಪಡೆಯುವಾಗ ರೆಡ್ ಹ್ಯಾಂಡ್ ಆಗಿ ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಇದೀಗ ತಮ್ಮ ಆಪ್ತರ ಜೊತೆಗೆ ಬೆಂಗಳೂರಿನ Parappana Agrahara Jail ಸೇರಿದ್ದಾರೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಅವರನ್ನ ಮಾರ್ಚ್ 2ರವರೆಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದೆ. ಆದರೆ ವೀಕ್ಷಕರೇ, ಅಸಲಿಗೆ ಕತೆ ಇರೋದೇ ಇಲ್ಲಿಂದಲೇ. ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಭ್ರಷ್ಟಾಚಾರದ ಆರೋಪದಲ್ಲಿ ಸಿಕ್ಕಿ ಬೀಳ್ತಾ ಇರುವುದು ಇದೇ ಮೊದಲೇನಲ್ಲ. ಅವರು ಈ ಹಿಂದೆ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರಾಗಿದ್ದಾಗ ಬಡ ರೋಗಿಗಳಿಂದ ಪಡಿತಾ ಇದ್ದ ಕೇವಲ 5 ರೂಪಾಯಿ ಚೀಟಿ ಹಣದಲ್ಲೂ ಕಳ್ಳಾಟ ಆಡಿ ಲೋಕಾಯುಕ್ತರ ವಿಚಾರಣೆ ಎದುರಿಸಿದ್ರು ಎನ್ನುವುದು ಈಗ ಬೆಚ್ಚಿ ಬೀಳಿಸುವ ಸತ್ಯ ಬಯಲಾಗಿದೆ. ಬಡತನದ ಬೇಗೆಯಲ್ಲಿ ಬೆಂದು MBBS ಓದಿ ಕೇವಲ 32ನೇ ವಯಸ್ಸಿಗೆ ಶಾಸಕನಾಗಿ ಆಯ್ಕೆಯಾದ ಈ ಯುವ ನಾಯಕ ಇಂಥ ಭ್ರಷ್ಟಾಚಾರದ ಕೂಪಕ್ಕೆ ಬಿದ್ದಿದ್ ಹೇಗೆ? 5 ರೂಪಾಯಿಯ ಚೀಟಿ ಹಗರಣದಿಂದ 5 ಲಕ್ಷದ ಲಂಚದವರೆಗೆ ಇವರ ಕ್ರೈಮ್ ಹಿಸ್ಟರಿ ಹೇಗಿದೆ? ಸ್ವಂತ ಪಕ್ಷದವರೇ ಇವರ ವಿರುದ್ಧ ತಿರುಗು ಬಿದ್ದಿದ್ಯಾಕೆ? ಬನ್ನಿ, ಇವತ್ತಿನ ಈ ಡೀಟೇಲ್ಡ್ ವಿಡಿಯೋದಲ್ಲಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯವರ ಕಂಪ್ಲೀಟ್ ಜಾತಕವನ್ನ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಬಿಚ್ಚಿಡ್ತೀವಿ. ಆದರೆ ಅದಕ್ಕಿಂತ ಮುಂಚೆ ಭ್ರಷ್ಟ ರಾಜಕಾರಣಿಗಳ ಬಗ್ಗೆ ನಿಮಗೇನನ್ಸುತ್ತೆ? ಭ್ರಷ್ಟ ಅಧಿಕಾರಿಗಳ ಬಗ್ಗೆ ನಿಮಗೇನನ್ಸುತ್ತೆ? ಅದರಲ್ಲೂ ಈಗ ಬಿಜೆಪಿ ಶಾಸಕ ಚಂದ್ರು ಲಮಾಣಿ 5 ರೂಪಾಯಿ ಚೀಟಿ ಈ ಹಿಂದೆ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯನಾಗಿದ್ದಾಗ ಬಡ ರೋಗಿಗಳಿಂದ ಪಡಿತಾ ಇದ್ದ ಕೇವಲ 5 ರೂಪಾಯಿ ಚೀಟಿಯ ಹಣದಲ್ಲೂ ಕಳ್ಳಾಟ ಆಡಿ ಲೋಕಾಯುಕ್ತರ ವಿಚಾರಣೆ ಎದುರಿಸಿದ್ರು. ಇಂತಹ ವಿಚಾರಣೆ ಎದುರಿಸಿದ್ದ ಅಥವಾ ಈ ಕಳ್ಳಾಟವಾಡದಂತಹ ಚಂದ್ರು ಲಮಾಣಿಯವರಿಗೆ ಬಿಜೆಪಿ ಟಿಕೆಟ್ ಕೊಟ್ಟಿದ್ದು ಹೆಂಗೆ? ಹಿಂದೆ ಮುಂದೆ ನೋಡದೆ ಕೊಡ್ತಾ ನೋಡಿ, ಯಾರೋ ಮಾಡಿದ ತಪ್ಪಿಗೆ ಯಾರೋ ಅನುಭವಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆಯಲ್ಲ. ಅಂದರೆ ಮೋದಿಯವರು ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀನಿ ಅಂತ ಬಂದವರು, ಇವರಿಗೆ ಸಪೋರ್ಟ್ ಸಿಗ್ತಾ ಇಲ್ವಾ ಈ ಶಾಸಕರಿಂದ ಅಥವಾ ಈ ಎಂಪಿಗಳಿಂದ? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ.
ವೀಕ್ಷಕರೇ, ಡಾಕ್ಟರ್ ಚಂದ್ರು ಲಮಾಣಿಯವರ ಹಿನ್ನೆಲೆ ನೋಡಿದರೆ ಎಂಥವರಿಗೂ ಕೂಡ ಒಮ್ಮೆ ಆಶ್ಚರ್ಯ ಮತ್ತು ಮೆಚ್ಚುಗೆ ವ್ಯಕ್ತವಾಗತ್ತೆ. ಮುಂಡರಗಿ ತಾಲೂಕಿನ ದಿಂಡೂರು ತಾಂಡ ಅನ್ನುವಂತಹ ಪುಟ್ಟ ಹಳ್ಳಿಯ ಅತ್ಯಂತ ಕಡುಬಡತನದ ಕುಟುಂಬದಲ್ಲಿ 1989ರ ಆಗಸ್ಟ್ 1ರಂದು ಚಂದ್ರು ಲಮಾಣಿ ಜನಿಸ್ತಾರೆ. ಮನೆಯಲ್ಲಿ ಬಡತನ ಎಷ್ಟಿತ್ತಂದ್ರೆ ಎರಡು ಹೊತ್ತು ಊಟಕ್ಕೂ ಪರದಾಡುವ ಪರಿಸ್ಥಿತಿಗಿತ್ತು. ಆದರೆ ಬಡತನ ಅವರ ಓದಿಗೆ ಅಡ್ಡಿಯಾಗಲಿಲ್ಲ. ಸ್ಥಳೀಯವಾಗಿ ಪ್ರಾಥಮಿಕ ಶಿಕ್ಷಣ ಮುಗಿಸಿ ಡೋಣಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹೈಸ್ಕೂಲ್ ಮುಗಿಸ್ತಾರೆ. ನಂತರ ಗದಗದಲ್ಲಿ ಪಿಯುಸಿ ಶಿಕ್ಷಣ ಪೂರ್ಣ ಮಾಡ್ತಾರೆ. ಓದಿನಲ್ಲಿ ಅತ್ಯಂತ ಚುರುಕಾಗಿದ್ದ ಚಂದ್ರು ಲಮಾಣಿ ಹುಬ್ಬಳ್ಳಿಯ ಪ್ರತಿಷ್ಠಿತ ಕಿಮ್ಸ್ ಮೆಡಿಕಲ್ ಕಾಲೇಜಿನಲ್ಲಿ MBBS seat ಗಿಟ್ಟಿಸಿಕೊಳ್ತಾರೆ. ಅಲ್ಲಿಗೆ ಸುಮ್ಮನಾಗದೆ ತುಮಕೂರಿನಲ್ಲಿ MD ಪದವಿಯನ್ನು ಪಡೀತಾರೆ. ಒಂದು ತಾಂಡದಿಂದ ಬಂದ ಕಡುಬಡವನೊಬ್ಬ ಕಷ್ಟಪಟ್ಟು ಓದಿ ಸರ್ಕಾರಿ ಆಸ್ಪತ್ರೆಯ ವೈದ್ಯನಾಗ್ತಾನೆ ಅಂತಂದ್ರೆ ಅದು ಸಾಮಾನ್ಯದ ಸಾಧನೆಯಲ್ಲ. ಶಿರಹಟ್ಟಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರಾಗಿ ಸೇವೆ ಆರಂಭಿಸಿದಾಗ ಇಡೀ ತಾಲೂಕಿನ ಜನರೇ ಖುಷಿಪಟ್ಟಿತ್ತು. ಯಾವಾಗ ಚಂದ್ರು ಲಮಾಣಿ ಶಿರಹಟ್ಟಿ ತಾಲೂಕು ವೈದ್ಯಾಧಿಕಾರಿಯಾಗಿ ಕುಳಿತರೋ ಆಗಲೇ ಅವರೊಳಗಿನ ಅಧಿಕಾರದ ದಾಹ, ಆಸೆ ಮತ್ತು ಹಣದ ದಾಹ ನಿಧಾನವಾಗಿ ಹೊರಬರೋದಕ್ಕೆ ಶುರುವಾಗಿತ್ತು. ಅದು 2018ರ ಸಮಯ. ಶಿರಹಟ್ಟಿ ತಾಲೂಕು ಆಸ್ಪತ್ರೆಗೆ ನೂರಾರು ಬಡ ರೋಗಿಗಳು ಚಿಕಿತ್ಸೆಗಾಗಿ ಬರ್ತಾಗಿದ್ರು. ಆಸ್ಪತ್ರೆಯ ನಿಯಮದ ಪ್ರಕಾರ ಹೊರರೋಗಿಗಳ ನೋಂದಣಿಗಾಗಿ ಕೇವಲ 5 ರೂಪಾಯಿ ಹಾಗೂ ಎಕ್ಸ್ರೇ ಮಾಡಿಸೋದಕ್ಕೆ 50 ರೂಪಾಯಿ ಹಣವನ್ನು ನಿಗದಿಪಡಿಸಲಾಗಿತ್ತು. ಬಡವರು ಕಟ್ಟುತ್ತಾ ಇದ್ದ ಈ 5 ರೂಪಾಯಿ ಮತ್ತು 50 ರೂಪಾಯಿಗಳ ಹಣ ನೇರವಾಗಿ ಸರ್ಕಾರದ ಬೊಕ್ಕಸಕ್ಕೆ ಜಮಾ ಆಗಬೇಕಾಗಿತ್ತು. ಆಗಲೇ ನೋಡಿ ಕಳ್ಳಾಟ ಶುರುವಾಗಿತ್ತು. ಚಂದ್ರು ಲಮಾಣಿ ಅವರು ಬಡ ರೋಗಿಗಳಿಂದ ಪಡೆದ ಆ 5 ರೂಪಾಯಿ ನೋಂದಣಿ ಹಣ, 50 ರೂಪಾಯಿ ಎಕ್ಸ್ರೇ ಹಣವನ್ನ ಸರ್ಕಾರಕ್ಕೆ ಕಟ್ಟದೆ ತಾವೇ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತ ಆರೋಪಿಸಿ ಸಾರ್ವಜನಿಕರು ನೇರವಾಗಿ ಗದಗ ಲೋಕಾಯುಕ್ತರಿಗೆ ದೂರು ನೀಡುತ್ತಾರೆ. ಒಬ್ಬ ಪ್ರತಿಭಾವಂತ ಸರ್ಕಾರಿ ವೈದ್ಯನ ಮೇಲೆ ಭ್ರಷ್ಟಾಚಾರದ ಎಫ್ಐಆರ್ ದಾಖಲಾಗತ್ತೆ. ತನಿಖೆ ಎದುರಿಸುವಂತಹ ಸಂಕಷ್ಟಕ್ಕೆ ಅವರು ಸಿಲುಕಾಕಿಕೊಳ್ತಾರೆ. ವಿಪರ್ಯಾಸ ನೋಡಿ, ಕೋಟ್ಯಾಂತರ ರೂಪಾಯಿ ಹಗರಣಗಳ ನಡುವೆ ಬಡವರ 5 ರೂಪಾಯಿ ಚೀಟಿಯ ಹಣವನ್ನ ನುಂಗಿದಂತಹ ಆರೋಪ ಒಬ್ಬ ವೈದ್ಯನ ಮೇಲೆ ಬಂದಿದ್ದು ಇಡೀ ತಾಲೂಕಿನ ಜನರನ್ನ ಬೆಚ್ಚಿ ಬೀಳಿಸಿತ್ತು ಮತ್ತು ಹೇಯ ಅನ್ಸಿತ್ತು. ಆದರೆ ಡಾಕ್ಟರ್ ಚಂದ್ರು ಲಮಾಣಿಯವರ ಅದೃಷ್ಟ ಅಷ್ಟು ಬೇಗ ಕೈಕೊಡಲಿಲ್ಲ. 2023ರ ವಿಧಾನಸಭಾ ಚುನಾವಣೆ ಹತ್ತಿರ ಬರ್ತಾಗಿದ್ದಂತೆ ಲೋಕಾಯುಕ್ತದಲ್ಲಿದ್ದ ಆ 5 ರೂಪಾಯಿ ಚೀಟಿ ಪ್ರಕರಣದಿಂದ ಅವರು ಹೇಗೋ ವಿನಾಯಿತಿ ಪಡೆದು ಕ್ಲೀನ್ ಚೀಟ್ ಪಡೆದುಕೊಳ್ತಾರೆ. ಇಲ್ಲಿಂದ ಶುರುವಾಗತ್ತೆ ಅವರ ರಾಜಕೀಯ ಹೊಸ ಇನ್ನಿಂಗ್ಸ್. ಚುನಾವಣೆಗೆ ಕೇವಲ ಕೆಲವೇ ಕೆಲವು ತಿಂಗಳಿರುವಾಗ ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಹಾಗೂ ಮಾಜಿ ಶಾಸಕ ಗಂಗಣ್ಣ ಮಹಂತ ಶೆಟ್ಟರ್ ಅವರ ಕೃಪಾ ಕಟಾಕ್ಷ ಚಂದ್ರು ಲಮಾಣಿಯವರ ಮೇಲೆ ಬೀಳುತ್ತೆ. ಆಶ್ಚರ್ಯ ಏನಪ್ಪಾ ಅಂದ್ರೆ, ಚಂದ್ರು ಲಮಾಣಿಯವರು ಪಕ್ಷದ ಯಾವುದೇ ಬ್ಯಾನರ್ ಕಟ್ಟದವರಲ್ಲ, ಸಭೆ ಸಮಾರಂಭಗಳಲ್ಲಿ ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸ ಮಾಡದವರೂ ಅಲ್ಲ. ಕೊನೆ ಕ್ಷಣದವರೆಗೂ ಅವರು ಕೇವಲ ಸರ್ಕಾರಿ ವೈದ್ಯರಾಗಿ ಆಸ್ಪತ್ರೆಯಲ್ಲೇ ಸೇವೆ ಸಲ್ಲಿಸ್ತಾಗಿದ್ದಂತಹ ಸಾಮಾನ್ಯ ವೈದ್ಯ.
ಆದರೂ ಕೂಡ ಕೊನೆ ಗಳಿಗೆಯಲ್ಲಿ ಬಿಜೆಪಿ ಟಿಕೆಟ್ ಅವರಿಗೆ ಒಲಿಯುತ್ತೆ. ಇದು ಅಂದಿನ ಹಾಲಿ ಶಾಸಕ ರಾಮಣ್ಣ ಲಮಾಣಿಯವರ ತೀವ್ರ ಆಕ್ರೋಶಕ್ಕೂ ಕಾರಣವಾಗತ್ತೆ. ಆದರೆ ಕ್ಷೇತ್ರದ ಜನರಿಗೆ ಒಬ್ಬ ಸುಶಿಕ್ಷಿತ ಯುವ ವೈದ್ಯ ಶಾಸಕನಾದರೆ ಕ್ಷೇತ್ರ ಅಭಿವೃದ್ಧಿಯಾಗತ್ತೆ ಅಂತ ಭರವಸೆಗಿತ್ತು. ಕೇವಲ 32ನೇ ವಯಸ್ಸಿನಲ್ಲಿ ಬರೋಬ್ಬರಿ 74,489 ಮತಗಳನ್ನು ಪಡೆದು ತಮ್ಮ ಪ್ರತಿಸ್ಪರ್ಧಿ ಪಕ್ಷೇತರ ಅಭ್ಯರ್ಥಿ ರಾಮಕೃಷ್ಣ ಸಿದ್ಲಿಂಗಪ್ಪ ದೊಡಮನಿ ಅವರನ್ನ 28,570 ಮತಗಳ ಭಾರೀ ಅಂತರದಿಂದ ಸೋಲಿಸಿ ದರ್ಪದಿಂದ ವಿಧಾನಸೌಧದ ಮೆಟ್ಟಿಲೇರ್ತಾರೆ ಡಾಕ್ಟರ್ ಚಂದ್ರು ಲಮಾಣಿ. ಯಾವಾಗ ಶಾಸಕ ಸ್ಥಾನ ಸಿಕ್ತೋ ಡಾಕ್ಟರ್ ಚಂದ್ರು ಲಮಾಣಿ ಸಂಪೂರ್ಣವಾಗಿ ಬದಲಾಗಿ ಹೋಗ್ಬಿಡ್ತಾರೆ. ತಾವು ನಡೆದು ಬಂದ ದಾರಿ, ಕಷ್ಟದ ಜೀವನವನ್ನ ಎಲ್ಲವನ್ನ ಮರೆತು ಬಿಡ್ತಾರೆ. ಆಯ್ಕೆಯಾದ ಕೆಲವೇ ದಿನಗಳಲ್ಲಿ ಶಾಸಕರ ವರ್ತನೆ, ದರ್ಪ ಮತ್ತು ಭ್ರಷ್ಟಾಚಾರದ ವಾಸನೆ ಸ್ವತಃ ಅವರ ಪಕ್ಷದ ಮುಖಂಡರಿಗೆ ಅಸಮಾಧಾನ ತರಿಸೋದಕ್ಕೆ ಶುರು ಮಾಡುತ್ತೆ. ಯಾರೋ ಬಂದು ನಮ್ಮ ತಲೆ ಮೇಲೆ ಕುಳಿತಿದ್ದಾನೆ ಎಂಬ ಭಾವನೆ ಸ್ಥಳೀಯ ನಾಯಕರಲ್ಲಿ ಮೂಡೋದಕ್ಕೆ ಶುರುವಾಗತ್ತೆ. ಪರಿಣಾಮ ಶಿರಹಟ್ಟಿ ಬಿಜೆಪಿ ಪಾಳಯದಲ್ಲಿ ಎರಡು ಪ್ರತ್ಯೇಕ ಗುಂಪುಗಳಾದವು. ಕ್ಷೇತ್ರದಲ್ಲಿ ಪ್ರಬಲವಾಗಿರುವ ಲಿಂಗಾಯತ ಪಂಗಡದ ಹಲವು ನಾಯಕರು ಶಾಸಕ ಚಂದ್ರು ಲಮಾಣಿ ಅವರ ವಿರುದ್ಧ ತೀವ್ರವಾದ ವಿರೋಧವನ್ನ ಕಟ್ಟಿಕೊಳ್ಳೋದಕ್ಕೆ ಶುರು ಮಾಡಿಕೊಂಡ್ರು. ಒಂದು ಕಡೆ ಸ್ವಂತ ಪಕ್ಷದವರೇ ಶತ್ರುಗಳಾಗ್ತಾಗಿದ್ರು, ಇನ್ನೊಂದು ಕಡೆ ಶಾಸಕರು ಕಮಿಷನ್ ದಂಧೆಯಲ್ಲಿ ಮುಳುಗಿಕೊಂಡಿದ್ರು. ಇದೇ ಆಂತರಿಕ ಭಿನ್ನಮತ ಮತ್ತು ಶಾಸಕರ ಮೇಲಿದ್ದ ಕೋಪವೇ ಈಗ ನಡೆದಿರುವ 5 ಲಕ್ಷ ಲಂಚದ ಪ್ರಕರಣದಲ್ಲಿ ಗುತ್ತಿಗೆದಾರರು ಧೈರ್ಯವಾಗಿ ಲೋಕಾಯುಕ್ತರ ಬಳಿ ಹೋಗಿ ದೂರು ನೀಡೋದಕ್ಕೆ ಪ್ರೇರಣೆ ನೀಡಿದೆ. ಅಂದ್ರೆ ಸ್ವಂತ ಪಕ್ಷದವರೇ ಶಾಸಕರಿಗೆ ಸ್ಕೆಚ್ ಹಾಕಿದ್ರ ಎಂಬ ಅನುಮಾನಗಳು ಈಗ ರಾಜಕೀಯ ಪಡಸಾಲೆಯಲ್ಲಿ ತಳುಕು ಹಾಕ್ತಾಗಿದ್ದಾವೆ. ಕೊನೆಗೂ ವಿಧಿಯ ಆಟ ಹೇಗಿರತ್ತೆ ನೋಡಿ ವೀಕ್ಷಕರೇ. 5 ರೂಪಾಯಿ ಚೀಟಿ ಹಗರಣದಿಂದ ಪಾರಾದ ಶಾಸಕ ಇಂದು ಗುತ್ತಿಗೆದಾರನಿಂದ 5 ಲಕ್ಷ ರೂಪಾಯಿ ಕಮಿಷನ್ ಪಡೆಯುವಾಗ ಅಕ್ಷರಶಃ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದು ಮಾರ್ಚ್ 2ರವರೆಗೂ ಪರಪ್ಪನ ಅಗ್ರಹಾರ ಕಂಬಿ ಎಣಿಸುವಂತಾಗಿದೆ. ಬಡ ಕುಟುಂಬದ ಯುವಕ ಕಷ್ಟಪಟ್ಟು ವೈದ್ಯನಾಗಿ 32ನೇ ವಯಸ್ಸಿಗೆ ಶಾಸಕನಾದಾಗ ಆತನ ಮುಂದೆ ಇಡೀ ಜೀವನವೇ ಇತ್ತು. ಮನಸ್ಸು ಮಾಡಿದ್ರೆ ಇಡೀ ರಾಜ್ಯವೇ ಮೆಚ್ಚುವಂತಹ ಒಬ್ಬ ಅದ್ಭುತ ರಾಜಕಾರಣಿಯಾಗಬಹುದಾಗಿತ್ತು. ಆದರೆ ಕಡುಬಡತನದಲ್ಲಿ ಹುಟ್ಟಿ ಬಂದ ಚಂದ್ರು ಲಮಾಣಿ ತಮ್ಮ ಹಿಂದಿನ ಕಹಿ ನೆನಪುಗಳನ್ನು ಮರೆತು ಅಧಿಕಾರ ಮತ್ತು ಹಣದ ವ್ಯಾಮೋಹಕ್ಕೆ ಬಿದ್ದಿದ್ದೇ ಇಂದು ಈ ದುಸ್ಥಿತಿಗೆ ಕಾರಣವಾಗಿದೆ ಎಂದು ಅವರನ್ನ ಹತ್ತಿರದಿಂದ ಬಲ್ಲವರು ಬೇಸರ ವ್ಯಕ್ತಪಡಿಸ್ತಾಗಿದ್ದಾರೆ. ಅಧಿಕಾರ ಶಾಶ್ವತವಲ್ಲ, ಆದರೆ ನಮ್ಮ ನಡತೆ ಶಾಶ್ವತ ಅನ್ನೋದಕ್ಕೆ ಈ ಘಟನೆಗೆ ಒಂದು ದೊಡ್ಡ ಪಾಠ. ವೀಕ್ಷಕರೇ, ನಿಮಗೇನನ್ಸುತ್ತೆ? ಬಡತನದಿಂದ ಬಂದವರು ಅಧಿಕಾರ ಸಿಕ್ಕ ಕೂಡಲೇ ಭ್ರಷ್ಟಾಚಾರಕ್ಕೆ ಇಳಿಯೋದು ಎಷ್ಟು ಸರಿ? ಕೇವಲ 32 ವಯಸ್ಸಿಗೆ ಶಾಸಕನಾಗಿ ಈಗ ಭ್ರಷ್ಟಾಚಾರದ ಕೇಸ್ನಲ್ಲಿ ಜೈಲು ಸೇರಿರೋದು ಅವರ ರಾಜಕೀಯ ಭವಿಷ್ಯ ಮುಂದಿಗೆ ಇಲ್ಲಿಗೆ ಮುಗೀತಾ? ನಿಮ್ಮ ಪ್ರಾಮಾಣಿಕವಾದ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ತಿಳಿಸಿ ಚರ್ಚಿಸೋಣ. ರಾಜಕಾರಣದ ಈ ಅಸಲಿ ಮುಖವನ್ನ ಪ್ರತಿಯೊಬ್ಬರಿಗೂ ತಲುಪುವಂತೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಜೊತೆಗೆ ನಿಮ್ಮ ವಾಟ್ಸ್ಆ್ಯಪ್ ಗ್ರೂಪ್ಗಳಲ್ಲೂ ಕೂಡ ಮರೆಯದೆ ಶೇರ್ ಮಾಡಿ.
ಇಂತಹ ನಿಷ್ಪಕ್ಷಪಾತ, ರಿಸರ್ಚ್ ಆಧಾರಿತ ಮತ್ತು ಇನ್ವೆಸ್ಟಿಗೇಷನ್ ಡೀಟೇಲ್ಸ್ ಇರುವಂತಹ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೆಕ್ಸ್ಟ್ ಅಪ್ಡೇಟ್ನೊಂದಿಗೆ ಬೇಗ ವಾಪಸ್ ಬರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.